ಅಯೋಧ್ಯೆ ಶ್ರೀ ರಾಮಚಂದ್ರ ಕೆ, ಅಯೋಧ್ಯ ಪ್ರಭು ಶ್ರೀ ರಾಮಚಂದ್ರ ಕೆ, ಬೋಲೋ ಭಾರತ್ ಮಾತಾ ಕೆ.
ಅಯೋಧ್ಯೆಯ ಶ್ರೀರಾಮ ಲಲ್ಲಾ ದರ್ಶನಕ್ಕೆ ತೆರಳಿದ ರಾಮ ಭಕ್ತರು. ಇಂದು ಬೆಳಿಗ್ಗೆ ಹಾಸನ ಜಿಲ್ಲೆ ಅರಸೀಕೆರೆ ರೈಲ್ವೆ ನಿಲ್ದಾಣದಲ್ಲಿ ಹಾಸನ ಜಿಲ್ಲೆಯಿಂದ 421 ರಾಮ ಭಕ್ತರು ಅಯೋಧ್ಯೆ ಬಾಲರಾಮನ ದರ್ಶನ ಪಡೆಯುತ್ತಿದ್ದಾರೆ ಎಂದು ಹಾಸನ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಹೇಳಿದ್ದಾರೆ.
ಕರ್ನಾಟಕದಿಂದ 35,000 ಜನ ರಾಮ ಭಕ್ತರು ಅಯೋಧ್ಯೆಗೆ ಹೋಗುವಂತವರಿದ್ದಾರೆ. ಕರ್ನಾಟಕದಿಂದ ಮೊದಲನೇ ಟ್ರೈನು ಇವತ್ತು ತುಮಕೂರಿನಿಂದ ಪ್ರಾರಂಭವಾಗಿ ಇವತ್ತೀಗ ಅರಸೀಕೆರೆಗೆ ಬಂದಿದೆ. ಮುಂದೆ ಕಡೂರು, ಬೀರೂರಿನಲ್ಲಿ ಹತ್ತಿಸ್ಕೊಂಡು ಈ ರೈಲು 9ನೇ ತಾರೀಕಿಗೆ ಅಯೋಧ್ಯೆಯನ್ನು ತಲುಪುತ್ತೆ. ಕರ್ನಾಟಕದ ಮೊದಲನೇ ರಾಮ ಭಕ್ತರು ಇದೇ ರೈಲಿನಲ್ಲಿ ಹೋಗುವಂತವರಿದ್ದಾರೆ. ಹೀಗಾಗಿ ಅಯೋಧ್ಯೆಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡಿರುವಂತಹ ಈ ಭವ್ಯವಾಗಿರ್ತಕ್ಕಂಥ ದಿವ್ಯವಾಗಿರ್ತಕ್ಕಂಥ ರಾಮ ಮಂದಿರ ದರ್ಶನಕ್ಕೆ ಹೋಗ್ತಾ ಇರುವಂತ ಎಲ್ಲ ರಾಮ ಭಕ್ತರಿಗೆ ಶುಭವನ್ನ ಹಾರೈಸ್ತಾ ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ. ಜೈ ಶ್ರೀರಾಮ್. ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕೆ, ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕೆ.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆದ ಅಮಿತ್ ಶೆಟ್ಟಿ ಬೇಲೂರು, ಜಗದೀಶ್ ಟಿವಿಟಿ ಬಸವರಾಜು, ವಿಜಯ್ ಕುಮಾರ್, ಅವಿನಾಶ್ ನಾಯ್ಡು, ಚೇತನ್ ಜೈನ್, ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ರಮೇಶ್, ಶಿವರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಧಾನಮಂತ್ರಿಗಳು ಈಗಾಗಲೇ ಒಂದು 10-12 ದಿವಸದಿಂದ ಜನವರಿ 22ನೇ ತಾರೀಕು ಲೋಕಾರ್ಪಣೆಗೊಂಡಂತ ಭವ್ಯವಾದ ರಾಮ ಮಂದಿರಕ್ಕೆ ಹಾಸನದ ಯಾತ್ರಾರ್ಥಿಗಳು ಇಲ್ಲೆಲ್ಲ ಒಟ್ಟಾಗಿ ಸೇರಿ ಎಲ್ಲ ತಾಲೂಕಿನಿಂದ ಅರಸೀಕೆರೆಗೆ ಆಗಮಿಸಿ ಇಲ್ಲಿಂದ ಪ್ರಯಾಣವನ್ನ ಬಳಸ್ತಿದ್ದಾರೆ. ಇವರಿಗೆ ಈ ಸಂದರ್ಭದಲ್ಲಿ ಶುಭಾಶಯನ್ನ ಹರಸಿಸ್ತಾ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY ವಿಜೇಂದ್ರಣ್ಣನವರು ಈ ಒಂದು ಸಂಘಟನೆಗೆ ಮುಂಚೂಣಿಯನ್ನು ನಿಂತು ಎಲ್ಲ ಸುವ್ಯವಸ್ಥೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ವಿಶ್ವ ಹಿಂದೂ ಪರಿಷತ್ತು ಮತ್ತೆ ಕೇಂದ್ರ ಸರ್ಕಾರ ವಿಶೇಷವಾಗಿ ಇದಕ್ಕೆ ಯಾತ್ರಾರ್ಥಿಗಳಿಗೆ ಎಲ್ಲ ಯೋಜನೆಗಳನ್ನ ಬಹಳ ವ್ಯವಸ್ಥಿತವಾಗಿ ಆಯೋಜಿಸಿದ್ದು ಯಾತ್ರಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಅವ್ಯವಸ್ಥೆ ಆಗದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಾವು ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಯಾತ್ರಾರ್ಥಿಗಳಿಗೆ ಶುಭಾಶಯಗಳನ್ನ ಕೋರ್ತಾ ವಿಶೇಷವಾಗಿ ಪತ್ರಿಕೋದ್ಯಮದವ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ಲಿಕ್ಕೆ ಇಚ್ಛಿಸ್ತೇನೆ.
News 81 Kannada, Arsikere.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.